ನಮಸ್ಕಾರ. ಇವತ್ತು ನಾವು ಶ್ರೀರಾಮಚರಿತ ಇದೆಯಲ್ಲ, ಅದರ ಕೆಲವು ಆಯ್ದ ಭಾಗಗಳನ್ನ ಆಳವಾಗಿ ನೋಡೋಣ. ತುಂಬಾ ಚಿಂತನೆಗೆ ಹಚ್ಚುವಂಥವು.
ಹೌದು, ನಮ್ಮ ಹತ್ರ ಇರೋ ಈ ಆಕರಗಳು ಬರೀ ಘಟನೆಗಳ ಪಟ್ಟಿ ಅಲ್ಲ. ಇದರಲ್ಲಿ ತಾತ್ವಿಕ ವಿಚಾರಗಳಿವೆ, ಆಮೇಲೆ ಸ್ವತಃ ತುಳಸಿದಾಸರ ಜೀವನದ ಕೆಲವು ಮುಖ್ಯ ಘಟ್ಟಗಳೂ ಇವೆ.
ಸರಿ, ಹಾಗಾದ್ರೆ ಇವತ್ತಿನ ನಮ್ಮ ಉದ್ದೇಶ ಸ್ಪಷ್ಟವಾಗಿದೆ ಅನ್ಸುತ್ತೆ. ಈ ಎಲ್ಲ ಆಕರಗಳಿಂದ ಕೆಲವು ಕೆಲವು ಮುಖ್ಯವಾದ ಅಂಶಗಳನ್ನ ಹೊರತೆಗೆದು ಅದರ ಮಹತ್ವ ಏನು, ಸಂದೇಶ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ.
ಹ್ಮ್ ಖಂಡಿತ.
ಶುರು ಮಾಡೋಣ ಅಲ್ವಾ? ಮೊದಲಿಗೆ ತುಳಸಿದಾಸರಿಗೆ ಶ್ರೀರಾಮನ ದರ್ಶನ ಆಗತ್ತಲ್ಲ, ಆ ಒಂದು ಪ್ರಸಂಗ ತುಂಬಾನೇ ವಿಶೇಷವಾದದ್ದು.
ಹೌದು ಹೌದು, ಅದು ನಿಜಕ್ಕೂ ಒಂದು ಅಪೂರ್ವ ಘಟನೆ. ಆ, ಚಿತ್ರಕೂಟದ ಘಟ್ಟದಲ್ಲಿ ನಡೆದದ್ದು. ಅಲ್ಲಿ ಬಹಳಷ್ಟು ಸಂತರೆಲ್ಲ ಸೇರಿದ್ರಂತೆ.
ಹ್ಮ್
ಆಗ ತುಳಸಿದಾಸರು ಒಂದು ಕಡೆ ಕೂತು ಇದು ಚಂದನ ತೆಗೆಯುತ್ತಾ ಇದ್ರು.
ಓ, ಆಗ್ಲೇ ರಾಮ ಬಾಲಕನ ರೂಪದಲ್ಲಿ ಬಂದಿದ್ದು.
ಅದೇ ಸರಿ, ಪುಟ್ಟ ಹುಡುಗನ ರೂಪದಲ್ಲಿ ಬಂದು ಬಾದಾ, ನನಗೂ ಸ್ವಲ್ಪ ಚಂದನ ಕೊಡಿ ಅಂತ ಕೇಳಿದ್ನಂತೆ.
ಆದ್ರೆ ತುಳಸಿದಾಸರಿಗೆ ಗೊತ್ತೇ ಆಗ್ಲಿಲ್ಲ ಅಲ್ವಾ, ಇದು ರಾಮ ಅಂತ?
ಇಲ್ಲ, ಗೊತ್ತಾಗ್ಲಿಲ್ಲ. ಅವರು ಆ ಹುಡುಗನ ಆ ಸೌಂದರ್ಯಕ್ಕೆ ಮರುಳಾಗಿದ್ರು ಅಷ್ಟೇ, ಆತನೇ ರಾಮ ಅಂತ ತಿಳಿಯಲಿಲ್ಲ.
ಹ್ಮ್
ಆಗ ಆಕ್ಚುಲಿ ಹನುಮಂತನೇ ಒಂದು ಗಿಳಿಯ ರೂಪದಲ್ಲಿ ಹತ್ತಿರದಲ್ಲೇ ಇದ್ದ ಮರದಿಂದ ಆ ಪ್ರಸಿದ್ಧ ದೋಹೆಯನ್ನು ಹೇಳಿದ್ದು.
ಆ ತುಳಸಿದಾಸ ಚಂದನಘಸೆ.
ಹೌದು, ತಿಲಕದೇತ ರಘುವೀರ ಅಂತ.
ಅಂದ್ರೆ ಹನುಮಂತ ಅವರಿಗೆ ಹೇಳ್ತಾ ಇದ್ದಾನೆ, ನೀನ್ ಯಾರಿಗೆ ಅಂತ ಚಂದನ ತೇಯ್ತಿದೀಯಾ, ಇದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ರಘುವೀರನೇ ನಿನ್ನ ಮುಂದೆ ನಿಂತಿದ್ದಾನೆ ಅಂತ.
ನಿಖರವಾಗಿ. ಆ ಮಾತು ಕೇಳಿದ ಕೂಡಲೇ ತುಳಸಿದಾಸರಿಗೆ ಥಟ್ಟಂತ ಅರಿವಾಗುತ್ತೆ.
ಆ ದಿವ್ಯ ರೂಪ ನೋಡಿ.
ಹೌದು, ಆ ದಿವ್ಯ ರೂಪ ನೋಡಿ ಅವರು ಪೂರ್ತಿ ಭಾವಪರವಶ ಆಗ್ಬಿಟ್ರು. ಅಂದ್ರೆ ತಮ್ಮ ದೇಹದ ಅರಿವೇ ಇಲ್ದ ಹಾಗೆ.
ಎಂತಹ ಅದ್ಭುತ ಕ್ಷಣ ಅಲ್ವಾ?
ಖಂಡಿತ. ಆಗ ಸ್ವತಃ ಭಗವಂತನೇ ತುಳಸಿದಾಸರ ಕೈಯಿಂದ ಚಂದನ ತೆಗೆದುಕೊಂಡು ತನಗೂ ತಿಲಕ ಇಟ್ಕೊಂಡು ತುಳಸಿದಾಸರಿಗೂ ತಿಲಕ ಇಟ್ಟು ಮಾಯವಾದನಂತೆ.
ಓ.
ಇದೇ ಒಂದು ದೊಡ್ಡ ಪ್ರೇರಣೆ. ಇದರಿಂದಲೇ ಮುಂದೆ ಸಂವತ್ ಸಾವಿರದ ಆರುನೂರ ಮೂವತ್ತೊಂದರಲ್ಲಿ, ಅಂದ್ರೆ ಸುಮಾರು ಹದಿನೈದುನೂರ ಎಪ್ಪತ್ನಾಲ್ಕರಲ್ಲಿ ತುಳಸಿದಾಸರು ಅಯೋಧ್ಯೆಯಲ್ಲಿ ರಾಮಚರಿತ ಮಾನಸ ಬರೆಯೋಕ್ ಶುರು ಮಾಡಿದ್ದು.
ಹ್ಮ್ ಭಕ್ತಿಗೆ ಒಲಿಯುವ ಭಗವಂತ. ಸರಿ, ಈಗ ಇನ್ನೊಂದು ಕಥೆಗೆ ಬರೋಣ. ಇದು ಸ್ವಲ್ಪ ಬೇರೆ ತರಹದ ಕುತೂಹಲ ಕೆರಳಿಸುತ್ತೆ. ಸತಿ ರಾಮನನ್ನು ಪರೀಕ್ಷೆ ಮಾಡೋಕೆ ಪ್ರಯತ್ನಿಸಿದ್ದು.
ಹೌದು, ಇದು ದಂಡಕಾರಣ್ಯದಲ್ಲಿ ನಡೆಯೋ ಪ್ರಸಂಗ. ಅಗಸ್ತ್ಯ ಮುನಿಗಳ ಆಶ್ರಮದಿಂದ ಶಿವ ಮತ್ತು ಸತಿ ವಾಪಸ್ ಬರ್ತಾ ಇರ್ತಾರೆ.
ಆಗ ಅವರು ಸೀತೆಗಾಗಿ ಅಳ್ತಾ ಇರೋ ರಾಮನನ್ನು ನೋಡ್ತಾರೆ ಅಲ್ವಾ?
ಹೌದು, ವಿರಹದಿಂದ ದುಃಖಿಸ್ತಾ ಇರೋ ರಾಮನನ್ನ. ಶಿವನಿಗೆ ಗೊತ್ತಿತ್ತು ರಾಮ ಅಂದ್ರೆ ಯಾರು, ಅವನು ಪರಬ್ರಹ್ಮ ಅಂತ. ಸೊ ಶಿವ ಭಕ್ತಿಯಿಂದ ನಮಸ್ಕಾರ ಮಾಡ್ತಾನೆ.
ಆದರೆ ಸತಿಗೆ ಅವಳಿಗೆ.